Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ನಮಸ್ತೆ.
ನಮಸ್ತೆ ಬಾ ಸುಕುಮಾರ್.
ಏನ್ ಸರ್, ಮೊನ್ನೆ ಕಾಂಗ್ರೆಸ್ ಕಚೇರಿ ಆಫೀಸ್ ಹತ್ರ ಏನೋ ತಳ್ಳಾಟ, ನೂಕಾಟ, ಈ ಗಲಾಟೆ ಆಯ್ತು. ಅದ್ರಲ್ಲಿ ನೀವು ಇದ್ರಿ ಒಬ್ರು.
ಹೌದು.
ಮೊನ್ನೆ ಆದಿನಾರಾಯಣ ಅವರು ಗಲಾಟೆ ಮಾಡಿದವರು ನಮ್ ಕಾಂಗ್ರೆಸ್ ಅಲ್ಲ ಅವರು, ನಮ್ಗೆ ಓಟು ಹಾಕಿಲ್ಲ ಅಂತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನೋಡಪ್ಪ, ನಾನು ಇವಾಗ ಊರ್ಗ್ ಹೋಗಿ ಬಂದೆ. ಇಲ್ಲಿ ಬಾಲಾಜಿ ರೋಡ್ ಹತ್ರ ನಾವು ಸಿಕ್ಕಿದ್ರು, ನಾವು ಕೇಳ್ತಾ ಇದ್ದೀವಿ. ನಾವು ಇದೆಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಸೇರ್ಕೊಂಡು ನಾವು ಕಾಂಗ್ರೆಸ್ನವ್ರು ಅಲ್ವಾ, ಕಾಂಗ್ರೆಸ್ ಅವರ, ನಾವ ಕಾಂಗ್ರೆಸ್ ಅನ್ನೋದು ಮಂಗಳವಾರ ನೋಡ್ಕೊಳ್ಳೋಣ. ಮಂಗಳವಾರ ನಿಮ್ಮನ್ನೆಲ್ಲರನ್ನು ಕರೆದು ಕುರುಡುಮಲೆ ದೇವಸ್ಥಾನ ಸನ್ನಿಧಾನದಲ್ಲಿ ಒರಿಜಿನಲ್ ಕಾಂಗ್ರೆಸ್ ಯಾರು, ಡೂಪ್ಲಿಕೇಟ್ ಕಾಂಗ್ರೆಸ್ ಯಾರು, ನೀನ್ ಕಾಂಗ್ರೆಸ್, ನಾನ್ ಕಾಂಗ್ರೆಸ್ ಅಂತ ನಾವೆಲ್ಲ ಸೇರಿ ಅದನ್ನ ಮಂಗಳವಾರ ಒಂದು ಮಧ್ಯಾಹ್ನ 3 ಗಂಟೆ ಮೇಲೆ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತೀವಿ. ನೀವು ಎಲ್ಲ ಬನ್ರಿ. ನಿಮ್ ಜೊತೆಗೆ ಒಂದು ಸಮಾಲೋಚನೆ ಮಾಡಿ ಕುಲಂಕುಷವಾಗಿ ಯಾರು ಕಾಂಗ್ರೆಸ್, ಯಾರು ಕಾಂಗ್ರೆಸ್ ಅನ್ನೋದು ಅಂತ ಹೇಳ್ತೀವಿ.
ಅವ್ರು ಅಂದಿರೋದು ನಿಮ್ಮನ್ನೇನ ಹಂಗಾದ್ರೆ ಅಂತ?
ಸರ್, ನನ್ನಂತಲ್ಲ, ಅವ್ರಿಗೆ ಕಾಂಗ್ರೆಸ್ ಇತಿಹಾಸನೇ ಗೊತ್ತಿಲ್ಲ. ಯಾರಿಗೆ ಅವ್ರೇ ಕೇಳ್ತಾ ಇರೋದ್ರನ್ನ ಅದು ಮಂಗಳವಾರ ತೋರಿಸ್ತೀವಿ, ಮಂಗಳವಾರ ಎಲ್ಲ ಮಾಡ್ತೀವಿ.
ಇನ್ನೆಲ್ಲ ಒಂದು 50 ಜನ ಸೇರ್ತೀರಾ ಸರ್?
ಸರ್, ನಾವು ಮೇಯ್ನ್ ಆಗಿ ಲೀಡರ್ ಸೇರ್ತೀವಿ. ನಾವು ಕಾರ್ಯಕರ್ತರನ್ನ ಎಲ್ಲರನ್ನೂ ಸೇರಿಸ್ತಾ ಇಲ್ಲ. ಮೇನ್ ಮೇನ್ ಆಗಿ ನಾವು ನಮ್ಮನ್ನ ಯಾರ್ಯಾರು ಬೈದಿದಾರೋ, ನಾವು ಒರಿಜಿನಲ್ ಆಗಿ ಕಾಂಗ್ರೆಸ್ನವ್ರಲ್ಲ ಅಂತ ಅದ್ರ ಬಗ್ಗೆ ಮಂಗಳವಾರ ಹೇಳ್ತೀವಿ.
ಸರಿ ಸರ್, ಓಕೆ.